ಅಂತಂದ್ರೆ ಸಂವಿಧಾನದಲ್ಲಿ ತಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಹಿಳೆಯರಿಗೆ ಮೀಸಲಾತಿ, ಸುರಕ್ಷತೆ, ಸಮಾನತೆ ಅಂತಕ್ಕಂಥ ಅಂಶಗಳನ್ನ ಸ್ಪಷ್ಟವಾಗಿ ಪ್ರತಿಪಾದಿಸಿದ್ದಾರೆ. ಹಾಗೂ ಅನೇಕ ನಮ್ಮ ಅನಾದಿ ಕಾಲದಿಂದಲೂ ಕೂಡ ನಾವು ನೋಡ್ಕೊಳ್ತಾ ಬರ್ತಾ ಇದ್ದೇವೆ. ಅನೇಕ ಮಹಿಳಾ ಹೋರಾಟಗಾರರು, ದಿಟ್ಟ ಧೀಮಂತ ಮಹಿಳೆಯರು ಕೂಡ ಮಹಿಳಾ ಸಮಾನತೆಗಾಗಿ, ಮಹಿಳಾ ಹಕ್ಕುಗಳಿಗಾಗಿ ಮತ್ತು ಸುರಕ್ಷತೆಗಾಗಿ ಹೋರಾಟಗಳನ್ನು ಮಾಡಿದ್ದಾರೆ. ಅದರಲ್ಲಿ ನಾವು ಈಗಾಗಲೇ ತಮ್ಮೆಲ್ಲರಿಗೂ ಮಾರ್ಗದರ್ಶಕರು ಮತ್ತು ಹಿರಿಯರು ಆಗಿರ್ತಕ್ಕಂಥ ರಮಾದೇವಿ ಮೇಡಮ್ ಹಾಗೂ ನೌಕರರ ಸಂಘದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಐತಿಹಾಸಿಕ ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಾಗಲಕೋಟೆಯ ಮಹಿಳಾ ನೌಕರರ ಸಂಘ ಉದ್ಘಾಟನೆಗೊಳ್ತಾ ಇದೆ. ಈ ಸಂಘದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮತ್ತು ನಮ್ಮೆಲ್ಲರ ಹೆಮ್ಮೆಯ ಹಾಗೂ ನಮಗೆಲ್ಲರಿಗೂ ಸ್ಫೂರ್ತಿ ಮತ್ತು ಧೈರ್ಯ ಮತ್ತು ನಮ್ಮೆಲ್ಲರ ಬೆನ್ನೆಲುಬಾಗಿ ಈ ವೇದಿಕೆಯ ಮೇಲೆ ಎಲ್ಲ ಗಣ್ಯರಿಗೂ ಕೂಡ ನಾನು ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘದ ವತಿಯಿಂದ ನಮಸ್ಕಾರಗಳು ಮತ್ತು ಧನ್ಯವಾದಗಳನ್ನು ಹೇಳುತ್ತೇನೆ. ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘಕ್ಕೆ, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘಕ್ಕೆ, ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘಕ್ಕೆ. ಧನ್ಯವಾದಗಳು, ನಮಸ್ತೆ. ನನಗೆ ಆಕ್ಚುಲಿ ಮಾತಾಡಬೇಕು ಅಂತಂದ್ರೆ ನಾನು ಎಲ್ಲರೂ ದೊಡ್ಡವರಿದ್ದಾರೆ.
ಕೊಂಡು ಬಾಗಲಕೋಟೆ ನಗರದಲ್ಲಿ ನಡೀತಾ ಇರತಕ್ಕಂಥ, ತಾಲೂಕಿನಲ್ಲಿ ನಡೀತಾ ಇರತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮನ್ನೇ ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಮಹಿಳೆಯರಿಗೆ ಇದೀಗ ಅತ್ಯಂತ ಪ್ರೀತಿಪೂರ್ವಕ ಸನ್ಮಾನ. ಅದೇ ರೀತಿ ತಾಲೂಕಾಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಶ್ರೀಯುತ ಪಾಂಡುರಂಗ ಸಣ್ಣಪ್ಪನವರು ಸರ್ ಅವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸತ್ಕಾರವನ್ನು ಮಾಡಬೇಕು ಅಂತೇಳಿ ಮುತ್ತು ಬಳ್ಳಾ ಸರ್ ಅವರಲ್ಲಿ ನಾನು ನಿವೇದಿಸಿಕೊಳ್ತೀನಿ. ಶ್ರೀಯುತ
ಈ ಸಂಘಟನೆಗೆ ಹಿರಿಯರಾಗಿ ಸದಾ ಮಾರ್ಗದರ್ಶನವನ್ನ ನೀಡಿರ್ತಕ್ಕಂತಹ ಶ್ರೀಮತಿ ಹಳ್ಳಿಮಟ್ಟಿ ಗುರುಮಾತೆಯವರಿಗೆ ಒಂದು ಸತ್ಕಾರ, ಜೋರಾದ ಚಪ್ಪಾಳೆಯನ್ನ ನೀಡುವುದರ ಮೂಲಕವಾಗಿ ಅವರಿಗೆ ಚಪ್ಪಾಳೆಯ ಮೂಲಕ ನಮ್ಮೆಲ್ಲರ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಕಾರ್ಯಕ್ರಮದ ಅಧ್ಯಕ್ಷರಾಗಿ ಆಗಿರುವಂತಹ ಶ್ರೀಮತಿ ರೋಶಿನಿ ಗೌಡ ಮೇಡಮ್ ಅವರು ಸನ್ಮಾನಿಸಿ ಸತ್ಕರಿಸಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದಾರೆ.
ಜೋರಾದ ಚಪ್ಪಾಳೆ ತಟ್ಟಿ ಸ್ವಾಗತ. ಈ ಒಂದು ಸ್ವಾಗತದೊಂದಿಗೆ ಗೌರವ ಸಮರ್ಪಣೆ ಎಸ್ ವಿ ಮಾಚಾ ಸರ್ ಅವರಿಗೆ. ಶ್ರೀಯುತ ಚಂದ್ರಶೇಖರ್ ಮುರಳಿ ಸರ್ ಅವರು ಕೂಡ ಸಾಕ್ಷೀಭೂತರಾಗಿದ್ದಾರೆ. ರೋಶ್ನಿ ಗೌಡ ಮೇಡಮ್ ಅವರು ಕೂಡ ಸಾಕ್ಷೀಭೂತರಾಗಿದ್ದಾರೆ. ಹೇಳಿ ಕೇಳ್ಕೊಳ್ತೇವೆ. ಸುನಂದ ಜಲವಾದಿ ಮೇಡಮ್ ಅವರು ಹಾಗೂ ರಾಜೇಶ್ವರಿ ಅಂಬಿಗೇರ್ ಮೇಡಮ್ ಅವರು ಬನ್ನಿ ಮೇಡಮ್.
ಈಗ
ಇಲ್ಲ, ಮುಲ್ಲಾ ಸರ್ ಅವರಿಗೆ.
ಶ್ರೀಮತಿ ಶಶಿಕಲಾ ಮೇಡಮ್, ಪ್ರಧಾನ ಕಾರ್ಯದರ್ಶಿಗಳು ಇವರಿಗೆ ಶ್ರೀಮತಿ ಪ್ಯಾಟಿ ಶೆಟ್ಟರ್ ಮೇಡಮ್ ಮತ್ತು ಭಾಗ್ಯ ಮೇಡಮ್ ಇವರು ಹೃದಯಪೂರ್ವಕವಾಗಿ ಸತ್ಕರಿಸಿ ಸನ್ಮಾನಿಸಬೇಕೆಂದು ಕೇಳ್ಕೊತಾ ಇದ್ದೇನೆ.
ಶ್ರೀಮತಿ ಶಶಿಕಲಾ ಮೇಡಮ್ ಅವರಿಗೆ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಸತ್ಕಾರ ನೀಡುತ್ತಾ ಇದೆ. ದಯವಿಟ್ಟು ಶಶಿಕಲಾ ಮೇಡಮ್ ಅವರು ಆ ಸನ್ಮಾನವನ್ನು ಸ್ವೀಕರಿಸಬೇಕು.
ಶ್ರೀಮತಿ ಸುಜಾತಾ ಮೇಡಮ್, ಹಿರಿಯ ಉಪಾಧ್ಯಕ್ಷರು ಇವರಿಗೆ ಶ್ರೀಮತಿ ಕಂದಲ್ ಮೇಡಮ್ ಇವರಿಂದ ಹೃದಯಪೂರ್ವಕವಾಗಿರ್ತಕ್ಕಂತಹ ಪ್ರೀತಿಯ ಸನ್ಮಾನ.
ನಮ್ಮ ಕಂದಲ್ ಮೇಡಮ್ ಅವರು ಬಂದು ಸುಜಾತ ಮೇಡಮ್ ಅವರಿಗೆ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಗೌರವ ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಬಂಧುಗಳೇ, ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಅಶ್ವಿನಿ ಮೇಡಮ್ ಅವರಿಗೆ ಮೇಡಮ್ ಅವರಿಂದ ಗೌರವಪೂರ್ಣ ಸನ್ಮಾನ.
ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಜಿಲ್ಲಾ SC ST ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಯಂಕಂಜಿ ಸರ್ ಅವರಿಂದ ಪ್ರೀತಿಪೂರ್ವಕವಾದಂತಹ ಸತ್ಕಾರ.
ಶ್ರೀಮತಿ ರಮಾದೇವಿ, ರಾಜ್ಯಾಧ್ಯಕ್ಷರು, ಪ್ರಾಥಮಿಕ ಶಿಕ್ಷಕಿಯರ ಸಂಘ ಇವರಿಗೆ ಶ್ರೀಮತಿ ರಾಜೇಶ್ವರಿ ಅಂಬಿಗೆ ಮತ್ತು ಶ್ರೀಮತಿ ಎಸ್ ಬಿ ಮಾಚಾ ಅವರು, ಸಾರಿ, ನಿರ್ಮಲಾ ಪತ್ತಾರ್ ಮೇಡಮ್ ಅವರು ಅವರನ್ನ ಸನ್ಮಾನಿಸಬೇಕೆಂದು ಕೇಳ್ಕೊತಾ ಇದ್ದೀವಿ.
ಶ್ರೀಮತಿ ರಮಾದೇವಿ ಮೇಡಮ್ ಅವರು ರಾಜ್ಯಾಧ್ಯಕ್ಷರು ಇವರಿಗೆ ಶ್ರೀಮತಿ ನಿರ್ಮಲಾ ಪತ್ತಾರ್ ಮೇಡಮ್ ಅವರು ಹಾಗೂ ಸಹೋದರಿಯರು ಬಂದು ಪ್ರೀತಿಪೂರ್ವಕವಾದಂತಹ ಸತ್ಕಾರವನ್ನು ಮಾಡಿ ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಜೋರಾಗಿ ಚಪ್ಪಾಳೆ ತಟ್ಟಿ ನಾವೆಲ್ಲ ಈ ಅತಿಥಿ ಮಾನ್ಯರನ್ನ ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ಎಲ್ಲ ಮಹಿಳಾ ಮಣಿಗಳ ಪರವಾಗಿ ಸ್ವಾಗತಿಸಿ ಗೌರವಿಸ್ತಾ ಇದ್ದೇವೆ.
ಶ್ರೀಮತಿ ಅನ್ನಪೂರ್ಣ ಅಸ್ವಿ ಉಪ
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಇವತ್ತಿನ ಉಪನ್ಯಾಸಕರಾಗಿರ್ತಕ್ಕಂಥ ಶ್ರೀಮತಿ ಜಯಶ್ರೀ ಭಂಡಾರಿ ಮೇಡಮ್ ಅವರಿಗೆ ಅತ್ಯಂತ ಆದರಣೀಯವಾಗಿ ಶ್ರೀಮತಿ ನಿರ್ಮಲಾ ಪತ್ತಾರ್ ಮೇಡಮ್ ಅವರು ಹಾಗೂ ಶ್ರೀಮತಿ ದ್ರಾಕ್ಷಾಯಣಿ ಶಿಂದೆ ಮೇಡಮ್ ಅವರು ಬಂದು ಗೌರವದ ಸತ್ಕಾರವನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೇನೆ. ಶ್ರೀಮತಿ ನಿರ್ಮಲಾ ಪತ್ತಾರ್ ಮೇಡಮ್ ಅವರು ಮತ್ತು ಶ್ರೀಮತಿ ದ್ರಾಕ್ಷಾಯಣಿ ಶಿಂದೆ ಮೇಡಮ್ ಅವರು ಗೌರವದ ಸತ್ಕಾರವನ್ನ ಶ್ರೀಮತಿ ಜಯಶ್ರೀ ಭಂಡಾರಿ ಮೇಡಮ್ ಅವರು ಇವತ್ತು ವಿಶೇಷ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಬಾದಾಮಿಯ ಸಾಹಿತಿಗಳು, ಅವರಿಗೆ ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಸತ್ಕಾರ.
ಶ್ರೀಮತಿ ಗೀತಾ ಮಿರ್ಜಿ, ಸರ್ವಾಧ್ಯಕ್ಷರು, ಸರ್ವೆ ಇಲಾಖೆ ಗೌರವಾಧ್ಯಕ್ಷರು ಇವರಿಗೆ ಶ್ರೀಮತಿ ಕಲಾ ಮೇಡಮ್ ಮತ್ತು ಗೀತಾ ಮೇಡಮ್ ಇವರಿಂದ ಅತ್ಯಂತ ಪ್ರೀತಿಪೂರ್ವಕವಾದ ಸನ್ಮಾನ.
ಮಿರ್ಜಿ ಮೇಡಮ್ ಅವರಿಗೆ ಅತ್ಯಂತ ಪ್ರೀತಿಯ ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ.
ಶ್ರೀಮತಿ ಕಲಾ ಮೇಡಮ್ ಅವರು ಎಲ್ಲಿದ್ರು ಬೇಗನೆ ವೇದಿಕೆ ಕಡೆ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಬಾಗೇನವರು ಸರ್ ಅವರಿಗೂ ಕೂಡ ಅತ್ಯಂತ ಆದರಣೀಯವಾಗಿ ಗೌರವ ಸತ್ಕಾರವನ್ನು ಮಾಡಬೇಕಂತ ಹೇಳಿ.
ಶ್ರೀಮತಿ ರಾಜೇಶ್ವರಿ ದುತ್ತುರ್ಗಾವಿ ಮತ್ತು ಶೈಲಾ ಮಿರ್ಜಿ ಇವರನ್ನ ವಿನಂತಿಯಿಂದ.
ಸರ್ಕಾರಿ ಮಹಿಳಾ ನೌಕರರ ಸಂಘ ಜಿಲ್ಲಾ ಹಾಗೂ ತಾಲೂಕು ಘಟಕ ಬಾಗಲಕೋಟೆ ಇವರ ಸಹಯೋಗದಲ್ಲಿ ನಡೆದಿರುವಂತಹ ಪ್ರಜಾಸ್ನೇಹಿ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ನಿರ್ಮಲಾ ಪತ್ತಾರ್ ಮೇಡಮ್ ಅವರು ಮತ್ತು ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದೀಗ ಮೇರಿ ದೇವಾಸಿ ಅವರ ಭಾವಚಿತ್ರಕ್ಕೆ ಗಣ್ಯರಿಂದ ಪುಷ್ಪ ಸಮರ್ಪಣೆ ನಡೀತಾ ಇದೆ. ನಿಜಕ್ಕೂ ಕೂಡ ಈ ಸಂಸ್ಥಾಪಕ ಅಧ್ಯಕ್ಷರಿಗೆ ಇಂದು ನಡೆದಿರ್ತಕ್ಕಂಥ ಈ ಪುಷ್ಪ ನಮನ ಎಲ್ಲ ಮಹಿಳಾ ನೌಕರರಲ್ಲಿ ಒಂದು ಹೊಸ ಹುರುಪನ್ನ, ಹೊಸ ತೇಜಸ್ಸನ್ನ, ಹೊಸ ಹುಮ್ಮಸ್ಸನ್ನ ನೀಡ್ತಾ ಇದೆ.
ಸಂಘಟನೆ ಮತ್ತು ಹೋರಾಟದ ರಂಗದಲ್ಲಿ ಕಾಮ್ರೇಡ್ ಮೇರಿ ದೇವಾಸಿಯ ಒಂದು ಅಚ್ಚಳಿಯದ ನೆನಪು. ಚಳುವಳಿ ನಮ್ಮ ಸಮಾಜವನ್ನ ಕ್ರಿಯಾಶೀಲವಾಗಿಸುವ ಮತ್ತು ಪ್ರಜಾಪ್ರಭುತ್ವವನ್ನ ಇನ್ನಷ್ಟು ಗಟ್ಟಿಗೊಳಿಸುವ ಸಂಗತಿ ಎಂದು ತಿಳಿದಿದ್ದ ಮೇರಿ ದೇವಾಸಿಯ 1965ರಲ್ಲಿ ನಡೆಸಿದ ಐತಿಹಾಸಿಕ ಹೋರಾಟವನ್ನ ಒಳಗೊಂಡಂತೆ ತನ್ನ ಬದುಕನ್ನ ಪೂರ್ತಿಯಾಗಿ ಈ ಸೇವೆಗಾಗಿ ಸಂಘಟನೆ ಮತ್ತು ಹೋರಾಟದ ಕೈ ಮುಡಿಪಾಗಿದ್ದವರು. ಕರ್ನಾಟಕದಲ್ಲಿ ಇಂದು ವಿಸ್ತಾರವಾಗಿ ಬೆಳೆದಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘವನ್ನ ಪ್ರಾರಂಭಿಸಿದವರು ಅವರು.
ಇದೀಗ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊತೇವೆ.
ಇದೀಗ ತಾನೇ ಮೇರಿ ದೇವಾಸಿಯ ಸಂಸ್ಥಾಪಕರು ರಾಜ್ಯ ಸರ್ಕಾರಿ ಸಂಘದ ಮಹನೀಯರಿಗೆ ಪುಷ್ಪ ನಮನವನ್ನು ಸಲ್ಲಿಸುವುದರ ಮುಖಾಂತರ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಚಾಲನೆ ಮಾಡಿದಂತಹ ಗಣ್ಯಮಾನ್ಯರಿಗೆಲ್ಲರಿಗೂ
ಘಟ್ಟ ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಾರಾಯಣ್ ಸಾಬ್ ಹಾಂಡ್ಗೆ ಸರ್ ಅವರಲ್ಲಿ ಹಾಗೂ ವಿಧಾನ ಪರಿಷತ್ತಿನ ಜನಪ್ರಿಯ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ PH Pujar sir ಅವರಲ್ಲಿ ಹಾಗೂ ಸನ್ಮಾನ್ಯ ಶ್ರೀ ಹನುಮಂತ್ ನಿರಾಣಿ ಸಾಹೇಬರಲ್ಲಿ ಈ ಸಂದರ್ಭದಲ್ಲಿ ನಿವೇದಿಸಿಕೊಳ್ತಾ ಇದ್ದೇನೆ.
ಹಚ್ಚೋಣ ಜ್ಞಾನದ ದೀಪವನ್ನ, ಹೋಗಲಾಡಿಸೋಣ ಅಂಧಕಾರವನ್ನ, ಬೆಳಗಿಸೋಣ ಮನೆ ಮನೆಗಳ ಪ್ರೀತಿಯ ಬೃಂದಾವನವನ್ನ, ಒಗ್ಗಟ್ಟಿನ ಬಲವನ್ನ ಜಗಕ್ಕೆ ತೋರಿಸೋಣ ಎಂಬ ಇವತ್ತಿನ ಈ ಕಾರ್ಯಕ್ರಮದ ಅಖಿಲ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ರಿಜಿಸ್ಟರ್ ಬೆಂಗಳೂರು ಜಿಲ್ಲಾ ಘಟಕ ಇವತ್ತು ಉದ್ಘಾಟನೆಯನ್ನು ಮಾಡಲಿದ್ದಾರೆ.
ದೀಪ ಬೆಳಗಿಸೋಣ ಧನ್ಯತೆಯ ಭಾವದೊಳು, ಧರಿತ್ರಿಯೊಳಗೆ ಧಾನ್ಯದಿಂದಲೇ ಬೇಡುತ್ತಾ ದಿಕ್ಕೆಟ್ಟ ಮನಗಳಿಗೆ ದಾರಿ ತೋರಿಸೋಣ, ದೀನತೆಯ ತೊರೆದು ದಾನಿಗಳಾಗೋಣ, ದಾರಿದ್ರ್ಯತೆಯ ತೊಲಗಿಸಿ ದೃಢತೆಯೊಂದಿಗೆ ಬೆಳೆಯೋಣ, ದೀಪ ಬೆಳಗಿಸುತ್ತಾ ತಮೋಘ್ನರಾಗೋಣ, ದೀಪ ಬೆಳಗಿಸುತ್ತಾ ತಮೋಘ್ನರಾಗೋಣ, ದೀಪ ಬೆಳಗಿಸುತ್ತಾ ತಮೋಘ್ನರಾಗೋಣ.
ಮೇರಿ ದೇವಾಸಿ ಅವರ ಸಂಸ್ಥಾಪಕರು, ಕರ್ನಾಟಕ ರಾಜ್ಯ ಮಹಿಳಾ ನೌಕರರ ಸಂಘ ಇವರ ಭಾವಚಿತ್ರಕ್ಕೆ ಇದೀಗ ಪುಷ್ಪ ನಮನ ಗಣ್ಯರಿಂದ ನಡೀತಾ ಇದೆ. ಈ ಕಾರ್ಯಕ್ರಮದಾಗಿರ್ತಕ್ಕಂಥ ಸನ್ಮಾನ್ಯ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ನಾರಾಯಣ ಸಾಬ್ ಹಾಂಡ್ಗೆ ಸರ್ ಅವರು, PH Pujar ಸಾಹೇಬರು ಹಾಗೂ ಹನುಮಂತ್ ನಿರಾಣಿ ಸಾಹೇಬರು ಮೇರಿ ದೇವಾಸಿಯ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮಹನೀಯರು ಬಂದು ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಮೇರಿ ದೇವಾಸಿಯ ಮೇಡಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಇದೀಗ ಗಣ್ಯರಿಂದ.
ಸಂಸ್ಥಾಪಕರು ಮೇರಿ ದೇವಾಸಿಯ. ಇವತ್ತು ನಾವು ನೌಕರರ ಸಂಘಗಳನ್ನ ಕಟ್ಟಿಕೊಂಡು ಸಾಕಷ್ಟು ನಾವು ಇವತ್ತು ಸ್ವತಂತ್ರವಾಗಿ ಇವತ್ತು ಏನಾದರೂ ಚೆನ್ನಾಗಿದ್ದೀವಿ.
ರಾಜ್ಯ ಸರ್ಕಾರಿ ಮಹಿಳಾ ನೌಕರರ ಸಂಘ ಬೆಂಗಳೂರು ಬಾಗಲಕೋಟ್ ತಾಲೂಕಾ ಹಾಗೂ ಜಿಲ್ಲಾ ಘಟಕದ ಉದ್ಘಾಟನೆ ಇದೀಗ ಪ್ರಾರ್ಥನೆ ಮತ್ತು ನಾಡಗೀತೆಯೊಂದಿಗೆ ಪ್ರಾರಂಭವಾಗಿದ್ದು, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲರನ್ನೂ ನಾನು ಎಲ್ಲರಲ್ಲಿಯೂ ಕೂಡ ನಮಸ್ಕರಿಸುತ್ತಾ, ಈಗ ಉದ್ಘಾಟನೆಯನ್ನು ಶ್ರೀ RB Timmapur ಮಾನ್ಯ ಅಬಕಾರಿ ಸಚಿವರು ಅವರ ಅನುಪಸ್ಥಿತಿಯ ಕಾರಣ ಉದ್ಘಾಟನೆಯನ್ನು
ಇರ್ತಕ್ಕಂತಹ ರಾಜು ನಾಲ್ವಂತ್ ಸರ್ ಹಾಗೂ ಸುನಂದ ಜಾಲವಾದಿ ಮೇಡಮ್ ಅವರಿಗೆ ಧನ್ಯವಾದಗಳು.
ವೇದಿಕೆಯ ಮೇಲೆ ಆಸೀನರಾಗಿರುವಂತಹ
ಗೌರವ ಸೂಚಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಾಡಗೀತೆಯನ್ನು ಹಾಡಲಿದ್ದಾರೆ ಶ್ರೀ ರಾಜು ನಾಲ್ವಂತ್ ಮತ್ತು ಶ್ರೀಮತಿ ಸುನಂದ ಜಾಲ್ವಾದಿ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ವೀರ ಸಸ್ಯಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಚಂದದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ, ಪಂಪ ಲಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರ, ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಕಂಕಣ ಜಕಣರ ಮೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ, ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕ, ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರ ಧ್ಯಾನ, ಜನಕನ ಹೋಲುವ ತೊರೆಗಳ ಧಾಮ, ಕಾಯಕ ವೈದಿಕರ ಧಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ಗೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.